ರೋಂಡಾ ಬೈರ್ನ್ ಅವರು the secret ಅನ್ನೋ ಪುಸ್ತಕದಲ್ಲಿ ಒಂದು ಅದ್ಭುತವಾದ ಒಂದು ಲೈನ್ ಅನ್ನ ಬರೆದಿದ್ದಾರೆ. ಏನು ಅಂದ್ರೆ, ನಾವು ಲೈಫಲ್ಲಿ ಏನನ್ನ ಫೋಕಸ್ ಮಾಡ್ತೀವಿ, ನಾವು ಲೈಫಲ್ಲಿ ಏನನ್ನ ಬಿಲೀವ್ ಮಾಡ್ತೀವಿ, ಅದನ್ನ ನಾವು ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ ಅಂತ. ನಮಗೆ ಏನ್ ಬೇಕೋ ನಾವು ಅದನ್ನ ಫೋಕಸ್ ಮಾಡಬೇಕು, ನಮಗೆ ಏನ್ ಬೇಡವೋ ಅದನ್ನ ನಾವು. ಆದ್ರೆ ನಾವಿಲ್ಲಿ ಒಂದು ತಪ್ಪು ಮಾಡ್ತೀವಿ ಎಲ್ರು. ಏನ್ ಗೊತ್ತಾ, ನಮಗೆ ಏನ್ ಬೇಡವೋ ನಾವು ಅದನ್ನ ಜಾಸ್ತಿ ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ, ಅದನ್ನ ಜಾಸ್ತಿ ನಾವು ಫೋಕಸ್ ಮಾಡ್ತಾ ಹೋಗ್ತೀವಿ. ನಮಗೆ ಏನ್ ಬೇಕೋ ಅದನ್ನ ನಾವು ಫೋಕಸ್ಸೇ ಮಾಡಲ್ಲ. ಫಾರ್ ಎಕ್ಸಾಂಪಲ್, ನಾನು ಸಕ್ಸಸ್ಫುಲ್ ಆಗ್ಬೇಕು ಅಂದ್ರೆ ನಾನು ಸಕ್ಸಸ್ಫುಲ್ ಆಗೋದ್ರ ಮಾತ್ರ ಯೋಚನೆ ಮಾಡ್ಬೇಕು. ಅದು ಬಿಟ್ಬಿಟ್ಟು ನಾನು ಏನ್ ಮಾಡ್ತೀನಿ, ನಾನು ಫೇಲ್ಯೂರ್ ಆಗ್ದಲೇ ಇದ್ರೆ ಸಾಕು, ಅಕಸ್ಮಾತ್ ನಾನು ಫೇಲ್ ಆಗ್ಬಿಟ್ರೆ, ಈ ತರ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಹೋದಾಗ ನಾವು ನೆಗೆಟಿವ್ ಅನ್ನೇ ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ. ಅದನ್ನೇ ರೋಂಡಾ ಬೈರ್ನ್ ಅವರು ತಮ್ಮ ಪುಸ್ತಕದಲ್ಲಿ ಹೇಳಿರೋದು, ನಿಮಗೆ ಏನ್ ಫೋಕಸ್ ಮಾಡ್ತೀರಾ ಅದು ಸಿಗುತ್ತೆ, ನೀವೇನ್ ಬಿಲೀಫ್ ಮಾಡ್ತೀರಾ ಅದು ಸಿಗುತ್ತೆ ಅಂತ. ಸೊ ಹಾಗಾಗಿ ತುಂಬಾ ಜನಕ್ಕೆ ಇಲ್ಲಿ ಮ್ಯಾನಿಫೆಸ್ಟ್ ವರ್ಕ್ ಆಗೋದೇ ಇಲ್ಲ. ಯಾಕೆಂದ್ರೆ ಅವ್ರು ಏನ್ ಬೇಕೋ ಅದನ್ನ ಫೋಕಸ್ ಮಾಡಲ್ಲ, ಏನ್ ಬೇಡವೋ ಅದ್ರ ಕಡೆ ಫೋಕಸ್ ಮಾಡ್ತಾರೆ. ಯಾಕೆಂದ್ರೆ Law of Attraction ಅದು ನ್ಯಾಚುರಲ್ ಲಾ. ನೀವು ಕಾನ್ಶಿಯಸ್ ಆಗಿ ವರ್ಕ್ ಮಾಡಿದ್ರು ಅದು ನಿಮ್ಗೆ ವರ್ಕ್ ಆಗುತ್ತೆ, ನೀವು ಸಬ್ ಕಾನ್ಶಿಯಸ್ ಆಗಿ ವರ್ಕ್ ಮಾಡಿದ್ರು ಅದು ನಿಮ್ಮ ಲೈಫಲ್ಲಿ ವರ್ಕ್ ಆಗ್ತಾ ಹೋಗುತ್ತೆ. ನೀವು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ನೆಗೆಟಿವಿಟಿನೇ ಸಿಗುತ್ತೆ ನಿಮಗೆ, ಪಾಸಿಟಿವ್ ಆಗಿ ವರ್ಕ್ ಮಾಡಿದ್ರೆ ನಿಮಗೆ ಪಾಸಿಟಿವಿಟಿನೇ ಸಿಗುತ್ತೆ. Hi, this is Doctor Manjula Kiran. I am motivation speaker, law of attraction manifestation trainer and also life coach. Video ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಹಾಗಾಗಿ ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಲೈಕ್ ಮಾಡಿದ್ರೆ ಈ ಮೋಟಿವೇಶನಲ್ ಸ್ಪೀಕರ್ಗೆ ನೀವೇ ಮೋಟಿವೇಶನ್ ಕೊಟ್ಟಂಗಾಗತ್ತೆ. ಹಾಗಾಗಿ ದಯವಿಟ್ಟು ಲೈಕ್ ಮಾಡಿ. ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ನಮ್ಮ ಲೈಫಲ್ಲಿ ನಮಗೆ ಏನ್ ಬೇಕೋ ಅದನ್ನ ಅಟ್ರಾಕ್ಟ್ ಮಾಡಬೇಕು ಅಂದ್ರೆ ಹಾಗಾದ್ರೆ ನಾವು ಹೇಗೆ ಆ ಬಿಲೀಫ್ ಅನ್ನ ಮತ್ತೆ ನಮ್ಮ ಒಂದು ಫೋಕಸ್ ಅನ್ನ ಅಲೈನ್ಡ್ ಆಗಿ ಇಟ್ಕೊಳ್ಳೋದು ಅಂತ. ಹಾಗಾಗಿ ಯಾಕೆ ಅಂದ್ರೆ ನಮ್ಮ ಡಿಸೈರ್ಸ್ ಆಗ್ಲಿ, ನಮ್ಮ ಎಮೋಷನ್ಸ್ ಆಗ್ಲಿ, ನಮ್ಮ ಫೀಲಿಂಗ್ಸ್ ಆಗ್ಲಿ, ಹಾಗೆ ನಮ್ಮ ಬಿಲೀಫ್, ನಮ್ಮ ಫೇತ್ ಆಗ್ಲಿ ಅಲೈನ್ಡ್ ಆಗಿಲ್ಲ ಅಂದ್ರೆ ನೀವು ಎಷ್ಟೇ ಪ್ರಯತ್ನ ಮಾಡಿದ್ರು ನಿಮ್ಮ ಲೈಫಲ್ಲಿ Law of Attraction ಆಗಲಿ, manifestation ಆಗಲಿ ವರ್ಕ್ ಆಗಲ್ಲ. ಹಾಗಾಗಿ ನೀವು ಅದನ್ನೆಲ್ಲ ಅಲೈನ್ಡ್ ಆಗಿ ಇಟ್ಕೊಂಡು ನೀವು ಮ್ಯಾನಿಫೆಸ್ಟ್ ಮಾಡಿದ್ರೆ ಮಾತ್ರ ನಿಮ್ಗೆ ರಿಸಲ್ಟ್ ಸಿಗೋದಕ್ಕೆ ಸಾಧ್ಯ ಆಗತ್ತೆ. ನೀವು ತುಂಬಾ ರಿಚ್ ಆಗ್ಬೇಕು, ತುಂಬಾ ಹಣವನ್ನ ಮಾಡಬೇಕು ಅಂದ್ರೆ ನೀವೇನ್ ಮಾಡ್ತೀರಾ, I am rich, I am rich ಅಂತ ಅಫರ್ಮೇಶನ್ ಹೇಳ್ಕೊಳ್ತೀರಾ. ಆದ್ರೆ ಒಳಗಡೆ ಬಿಲೀಫ್ ಏನಿರುತ್ತೆ, ನಾನು ಜಾಸ್ತಿ ಓದಿಲ್ಲ, ನಾನು ಎಜುಕೇಟೆಡ್ ಅಲ್ಲ, ನಾನ್ ನನಗೆ ತುಂಬಾ ನಾಲೆಜ್ ಕೂಡ ಇಲ್ಲ, ನಾನು ಹೇಗೆ ಹಣವನ್ನ ಸಂಪಾದನೆ ಮಾಡ್ತೀನಿ, ನಾನು ಹೇಗೆ ರಿಚ್ ಆಗಕ್ ಸಾಧ್ಯ ಆಗತ್ತೆ, ಈ ಒಂದು ಡೌಟ್ ಅನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡಿರ್ತೀರಾ. ಅವಾಗ ಏನಾಗುತ್ತೆ, ನಿಮ್ಮ ಫೋಕಸ್ ಮತ್ತೆ ನಿಮ್ಮ ಬಿಲೀಫು ಅಲೈನ್ಡ್ ಆಗಿರಲ್ಲ. ಹಾಗಾಗಿ ಆ ಚೈನ್ ಕಟ್ ಆಗ್ಬಿಡುತ್ತೆ, Law of Attraction ವರ್ಕ್ ಆಗಲ್ಲ. ಹಾಗಾದ್ರೆ ಇದನ್ನ ನಾವು ಹೇಗೆ ಅಲೈನ್ಡ್ ಮಾಡಿಕೊಂಡು ಹೇಗೆ ನಮ್ಗೆ ಏನ್ ಬೇಕೋ ನಾವು ಅದನ್ನ ಪಡ್ಕೋಬಹುದು ಅನ್ನೋದನ್ನ ಇವತ್ತಿನ ಒಂದು ಟೆಕ್ನಿಕ್ ಅಲ್ಲಿ ನೋಡೋಣ. ಒಂದು ಪವರ್ಫುಲ್ ಸಾಲಿಡ್ ಟೆಕ್ನಿಕ್ ಬಗ್ಗೆ ಇವತ್ತು ನಾವು ಮಾತಾಡ್ತಾ ಇದೀವಿ. ಇದನ್ನ ನೀವು ನಿಮ್ಮ ಡೈಲಿ ಲೈಫ್ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಬಂದ್ರೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ನಿಮ್ಗೆ ಗುಡ್ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಯಾಕೆಂದ್ರೆ ಇದು ಅಷ್ಟು powerful technique in law of attraction manifestation ಅಲ್ಲಿ. ಯಾವಾಗ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ನ ರೀಪ್ರೋಗ್ರಾಮಿಂಗ್ ಮಾಡಬೇಕು ಅನ್ನೋ ಸಮಯ ಬರುತ್ತೆ, ಅಂತ ಸಮಯದಲ್ಲಿ ಈ ಒಂದು ಟೆಕ್ನಿಕ್ ಇದೆಯಲ್ಲ, ಇದು ಟಾಪ್ ಅಲ್ಲಿ ನಿಂತ್ಕೊಳ್ಳುತ್ತೆ. ಈ ಟೆಕ್ನಿಕ್ಗೆ ಅಷ್ಟು ಪವರ್ ಇದೆ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಅದು ವರ್ಕ್ ಆಗೇ ಆಗುತ್ತೆ ಲೈಫಲ್ಲಿ. ಇದು ಯಾವ ಟೆಕ್ನಿಕ್ ಅಂದ್ರೆ ಇದನ್ನ Mirror Technique ಅಂತ ಹೇಳ್ತಾರೆ, mirror manifestation ಅಂತಾನು ಹೇಳ್ತಾರೆ. Mirror Technique ಅಲ್ಲಿ ನಿಮ್ಮನ್ನ ನೀವು ನೋಡ್ತಿ ನೋಡ್ಕೊಳ್ತೀರಾ, ಮುಂದೆ ನೀವು ಏನ್ ಆಗ್ಬೇಕು ಅಂತಿದ್ದೀರಾ ಆ ಒಂದು ಇಮ್ಯಾಜಿನೇಷನ್ ಅನ್ನ ನೀವು ನಿಮ್ಮ ಕಣ್ಣಲ್ಲಿ ನೀವು ನೋಡ್ತೀರಾ. ಅವಾಗ ಏನಾಗುತ್ತೆ, ನಿಮ್ಮ ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಆಕ್ಟಿವ್ ಆಗುತ್ತೆ. ಹಾಗೆ ನಿಮ್ ಸಬ್ ಕಾನ್ಶಿಯಸ್ ಮೈಂಡ್ಗೆ ನೀವು ಸಿಗ್ನಲ್ಸ್ ಕೊಡ್ತಾ ಹೋಗ್ತೀರಾ, ನಾನು ಇದಾಗಬೇಕು, ನಾನು I P S officer ಆಗ್ಬೇಕು, ನಾನು I A S officer ಆಗ್ಬೇಕು, ನಾನು ಇಂಜಿನಿಯರ್ ಆಗ್ಬೇಕು, ನಾನು ಡಾಕ್ಟರ್ ಆಗ್ಬೇಕು, ನನ್ಗೆ ಒಳ್ಳೆ ಜಾಬ್ ಬೇಕು, ನಾನು ದೊಡ್ಡ ಬಿಸ್ನೆಸ್ ಮನ್ ಆಗ್ಬೇಕು, ನಾನು ತುಂಬಾ ರಿಚ್ ಆಗ್ಬೇಕು, ನಾನು ತುಂಬಾ ಹಣನ ಸಂಪಾದನೆ ಮಾಡ್ಬೇಕು. ಇದೆಲ್ಲ ನಿಮ್ಮ ಅಫರ್ಮೇಷನ್ಸ್, ನಿಮ್ಮ ಇಮ್ಯಾಜಿನೇಷನ್ ಏನಿದೆ ಇದಕ್ಕೆ ಒಂದು ರೂಟ್ ಸಿಗ್ತಾ ಹೋಗುತ್ತೆ. ಹಾಗೇನೆ ಈ ಒಂದು ಟೆಕ್ನಿಕ್ ಅನ್ನ ನೀವು ಮಾಡುವಾಗ ಏನಾಗುತ್ತೆ, ನಿಮ್ಮನ್ನ ನೀವು ನೋಡ್ಕೊಂಡಾಗ ಇದು ಸಾಲಿಡ್ ವೈಬ್ರೇಷನ್ ನ ಕ್ರಿಯೇಟ್ ಮಾಡುತ್ತೆ. ಎಂಥ ವೈಬ್ರೇಷನ್ ನ ಕ್ರಿಯೇಟ್ ಮಾಡುತ್ತೆ ಅಂದ್ರೆ, ನೀವ್ ಏನೇ ಅಫರ್ಮೇಷನ್ ಹೇಳಿದ್ರು ಅದು ಯೂನಿವರ್ಸ್ಗೆ ಇಮಿಡಿಯೇಟ್ ಆಗಿ ರೀಚ್ ಆಗಂತ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಇದನ್ನ ಮೋಸ್ಟ್ ಪವರ್ಫುಲ್ ಟೆಕ್ನಿಕ್ ಅಂತಾನು ಹೇಳ್ತಾರೆ. ಹಾಗಾದ್ರೆ ಇದನ್ನ ಹೇಗೆ ಮಾಡೋದು ಅಂದ್ರೆ, ಮೊಟ್ಟ ಮೊದಲನೇದಾಗಿ ನೀವು ಒಂದು ಶಾಂತವಾಗಿರೋ ಒಂದು ಜಾಗನ ಹುಡುಕೋಬೇಕಾಗತ್ತೆ. ಮನೆಯಲ್ಲಿ ಒಂದು ರೂಮ್, ನಿಮ್ಮ ರೂಮಲ್ಲಿ ಇರ್ಬೋದು, ಇಲ್ಲ ಹಾಲಲ್ಲಿ ಇರ್ಬೋದು, ಇಲ್ಲ ವಾಶ್ರೂಮ್ ಅಲ್ಲಿ ಇರ್ಬೋದು, ಎಲ್ಲಿ ನೀವು ಮಿರರ್ ಅನ್ನ ಹಾಕಿರ್ತೀರಾ ಆ ಮಿರರ್ ಹತ್ರ ನೀವು ಹೋಗಿ ನಿಂತ್ಕೋಬೇಕಾಗತ್ತೆ. ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕಾಗತ್ತೆ. ನೀವು ಅನ್ಕೋಬಹುದು, ಡೈಲಿ ನಾನು ಮಿರರ್ನ ನೋಡ್ತೀನಿ, ಮೇಕಪ್ ಮಾಡ್ಕೊಳ್ತೀನಿ, ಡ್ರೆಸ್ ಮಾಡ್ಕೊಳ್ತೀನಿ ಅಂತ. ಆದ್ರೆ ಹಾಗೆ ನೋಡ್ಕೊಳ್ಳೋದಕ್ಕೂ ಕಾನ್ಶಿಯಸ್ ಆಗಿ ನಿಮ್ಮ ಇಮೇಜ್ ಅನ್ನ ನೀವು ನೋಡ್ಕೊಳ್ಳೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಸ್ಟಾರ್ಟಿಂಗ್ ಅಲ್ಲಿ ನಿಮ್ಮನ್ನ ನೀವು ನೋಡುವಾಗ ನಿಮಗೆ ನಗು ಬರ್ಬೋದು, ಕಣ್ಣಲ್ಲಿ ಕಣ್ಣಿಡೋದಕ್ಕೆ ನಿಮ್ಗೆ ಆಗ್ದಲೇ ಇರ್ಬೋದು. ಯಾಕೆಂದ್ರೆ ತುಂಬಾ ಜನ ತಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳಕ್ ಹೆದರ್ತಾರೆ, ತುಂಬಾ ತಪ್ಪುಗಳನ್ನ ಮಾಡಿರ್ತಾರೆ, ಗಿಲ್ಟ್ ಇರುತ್ತೆ. ಹಾಗಾಗಿ ತಮ್ಮನ್ನೇ ತಾವು ಎದುರಿಸ ನೋಡೋದಕ್ಕೆ ಹೆದರ್ಕೊಂಡ್ರೆ ಪ್ರಪಂಚನ ಏನ್ ಎದುರಿಸ್ತಾರೆ ಅಲ್ವಾ? ಹಾಗಾಗಿ ಈ ಒಂದು ಟೆಕ್ನಿಕ್ ಆ ನಿಮ್ಮ ಕಾನ್ಫಿಡೆನ್ಸ್ ನ ಜಾಸ್ತಿ ಮಾಡುತ್ತೆ. ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೀವು ನೋಡ್ಕೊಳ್ತಾ ಮೊಟ್ಟ ಮೊದಲನೇದಾಗಿ ನೀವು ಕನ್ನಡಿ ಮುಂದೆ ನಿಂತ್ಕೋಬೇಕು. ಅದಕ್ಕಿಂತ ಮೊದಲು ನೀವು ಅಫರ್ಮೇಷನ್ ನ ಫ್ರೇಮ್ ಮಾಡ್ಕೊಂಡಿರ್ಬೇಕು. ನೀವು ಏನ್ ಬಯಸ್ತಾ ಇದ್ದೀರಾ ಲೈಫಲ್ಲಿ, ನೀವ್ ಏನ್ ಮ್ಯಾನಿಫೆಸ್ಟ್ ಮಾಡ್ಬೇಕು, ಏನ್ ಅಟ್ರಾಕ್ಟ್ ಮಾಡ್ಕೋಬೇಕು ಅಂತಿದ್ದೀರಾ, ಆ ಒಂದು ಅಫರ್ಮೇಷನ್ ಅನ್ನು ನೀವು ಫಸ್ಟೇ ಫ್ರೇಮ್ ಮಾಡ್ಕೋಬೇಕು. ಅದು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇರಬೇಕು. ಈಗ ನೀವು ಜಾಬ್ ನ ಅಫರ್ಮೇಷನ್ ಮಾಡ್ತಿದ್ದೀರಾ ಅಂದ್ರೆ, I am working in Infosys as a software engineer and I am drawing five lakhs rupees per month. ನಾನು ಈಗಾಗಲೇ ಇನ್ಫೋಸಿಸ್ ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆಯೇ ನಾನು ಎವ್ರಿ ಮಂತ್ ಐದು ಲಕ್ಷನ ಸ್ಯಾಲರಿ ತಗೋತಾ ಇದ್ದೀನಿ. ಈ ತರ ನೀವು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಅಫರ್ಮೇಷನ್ ಫ್ರೇಮ್ ಮಾಡ್ಕೋಬೇಕು. ಆ ಅಫರ್ಮೇಷನ್ ಅನ್ನ ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಕನ್ಸಿಸ್ಟೆಂಟ್ ಆಗಿ ಹೇಳ್ಕೋಬೇಕಾಗತ್ತೆ. ಎಷ್ಟೊತ್ತು ಮಾಡ್ಬೇಕು ಇದನ್ನ ಅಂದ್ರೆ just five to ten minutes ಮಾಡ್ಬೇಕು. ಯಾವಾಗ ಮಾಡ್ಬೇಕು? ಮಾರ್ನಿಂಗ್ ಅಲ್ಲೇ ಮಾಡ್ಬೇಕು. ಯಾಕೆಂದ್ರೆ ಮಾರ್ನಿಂಗ್ ನಾವ್ ಎದ್ದಾಗ ನಮ್ಮ ಮೈಂಡು ತುಂಬಾ ಫ್ರೆಶ್ ಆಗಿರುತ್ತೆ, ತುಂಬಾ ನಾವು ನೆಗೆಟಿವ್ ನ ಕನ್ಸ್ಯೂಮ್ ಮಾಡಿರಲ್ಲ, ಫ್ರೆಶ್ ಆಗಿರ್ತೀವಿ, ಮೈಂಡ್ ಕೂಡ ಶಾಂತವಾಗಿರುತ್ತೆ. ಹಾಗಾಗಿ ಆ ಟೈಮಲ್ಲಿ ನೀವು ಏನೇ ಅಫರ್ಮೇಷನ್ ಹೇಳ್ಕೊಂಡ್ರು, ಯಾವುದೇ ಟೆಕ್ನಿಕ್ ನ ಫಾಲೋ ಮಾಡಿದ್ರು ಇಡೀ ದಿನ ನಿಮ್ಗೆ ಅದು ವರ್ಕ್ ಆಗ್ತಾ ಹೋಗುತ್ತೆ. ಇಡೀ ದಿನ ಪಾಸಿಟಿವ್ ಆಗಿರ್ತೀರಾ, ಹಾಗೆ ಪ್ರೊಡಕ್ಟಿವಿಟಿನೂ ನಿಮಗೆ ತುಂಬಾ ಚೆನ್ನಾಗಿ ಸಿಗ್ತಾ ಹೋಗುತ್ತೆ. ಆ ಟೈಮಲ್ಲಿ ನೀವು ವಿಜುವಲೈಸ್ ಮಾಡಬೇಕು, ಮತ್ತೆ ಆ ಒಂದು ಫೀಲಿಂಗ್ಸ್ ಮತ್ತೆ ಎಮೋಷನ್ಸ್ ಕೂಡ ಇರಬೇಕು. ಟೈಮಲ್ಲಿ ಯಾವುದೇ ಡೌಟ್ ಮನಸ್ಸಲ್ಲಿ ಇರಬಾರ್ದು. ನೀವು ಈಗಾಗಲೇ ಏನ್ ಆಗ್ಬೇಕು ಅಂತಿದ್ದೀರಾ ಆ ಪಿಕ್ಚರ್ ನಿಮ್ಮ ಕಣ್ಮುಂದೆ ಇರಬೇಕು. ಅದನ್ನ ವಿಜುವಲೈಸ್ ಮಾಡ್ತಾ ಗ್ರಾಟಿಟ್ಯೂಡ್ನ ಇಟ್ಕೊಂಡು ಮತ್ತೆ ಪಾಸಿಟಿವ್ ಫೀಲಿಂಗ್ಸ್ ಮತ್ತೆ ವೈಬ್ರೇಷನ್ನ ಇಟ್ಕೊಂಡು ಓರಲ್ ಆಗಿ ನಿಮ್ಮ ಅಫರ್ಮೇಷನ್ಸ್ನ five to ten minutes continuous ಆಗಿ ಹೇಳಿ. ಇದನ್ನ ನೀವು ಎಷ್ಟು ದಿನ ಮಾಡಬೇಕು ಅಂದ್ರೆ ತರ್ಟಿ ಡೇಸ್ ಮಾಡಿ. ತರ್ಟಿ ಡೇಸ್ ಮಾಡಿದಾಗ ನಿಮಗೆ ಅದನ್ನ ಹೇಳ್ತಾ ಹೇಳ್ತಾ ನೀವು ಯಾವುದೋ ಪ್ರಪಂಚದಲ್ಲಿ ಇದೀನಿ ಅಂತ ನಿಮಗೆ ಅನ್ಸೋದಕ್ಕೆ ಶುರು ಆಗುತ್ತೆ. ನಾನು ಇಲ್ಲಿಲ್ಲ, ಬೇರೆ ಯಾವುದೋ ಪ್ರಪಂಚದಲ್ಲಿ ಅಂತ ನಿಮ್ಮ ಫ್ಯೂಚರ್ ನೀವು ಹೋಗಿರ್ತೀರಾ. ಅಷ್ಟು ವೈಬ್ರೇಷನ್ಸ್ ನಿಮಗೆ ಕ್ರಿಯೇಟ್ ಆಗ್ತಾ ಹೋಗುತ್ತೆ, ಅಂತ ಒಳ್ಳೆ ಫೀಲಿಂಗ್ ಬರ್ತಾ ಹೋಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ನಿಮಗೆ ಆ ತರ ವೈಬ್ರೇಷನ್ಸ್ ಫೀಲಿಂಗ್ಸ್ ಬರ್ತಾ ಬರ್ದಲೇ ಇರ್ಬೋದು, ಆದ್ರೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮಗೆ ಖಂಡಿತ ಅದು ಪ್ರಾಕ್ಟೀಸ್ ಆಗುತ್ತೆ. ಸೊ ಇದನ್ನ ತರ್ಟಿ ಡೇಸ್ ಪ್ರಾಕ್ಟೀಸ್ ಮಾಡಿ, ಒಳ್ಳೆ ರಿಸಲ್ಟ್ ನಿಮಗೆ ಸಿಗ್ತಾ ಹೋಗುತ್ತೆ. ಯಾವುದೇ ಫೀಲ್ಡ್ ಅಲ್ಲಾಗ್ಲಿ, ಕರಿಯರ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು. ಎಸ್ಪೆಷಲಿ ಸ್ಟೂಡೆಂಟ್ಸ್ಗೆ ನಾನು ಇದನ್ನ ಪ್ರಿಫರ್ ಮಾಡ್ತೀನಿ. ಯಾಕೆಂದ್ರೆ ತುಂಬಾ ಸ್ಟೂಡೆಂಟ್ಸ್ ಲೋ ಕಾನ್ಫಿಡೆನ್ಸ್ ಅಲ್ಲಿ ಇರ್ತಾರೆ, ಪ್ರಾಜೆಕ್ಟ್ ನ ಸಬ್ಮಿಷನ್ ಮಾಡಕ್ಕಾಗಲ್ಲ ಅವ್ರಿಗೆ, ಸೆಮಿನಾರ್ನ ಅಟೆಂಡ್ ಮಾಡಕ್ ಆಗ್ತಾ ಇರಲ್ಲ, ಹೋಗಿ ಸ್ಟೇಜ್ ಮೇಲೆ ಇಟ್ಕೊಂಡು ಮಾತಾಡಕ್ಕಾಗಲ್ಲ, ಟೀಚರ್ಸ್ನ ಎದುರಿಸಕ್ಕಾಗಲ್ಲ, ಓದಿದ್ದು ನೆನ್ಪಿರಲ್ಲ. ಇಂಥ ಸಮಯದಲ್ಲಿ ಏನಾಗುತ್ತೆ, ನೀವು ಟೆಕ್ನಿಕ್ನ ಯೂಸ್ ಮಾಡಬೇಕು. ಕನ್ನಡಿ ಮುಂದೆ ನಿಂತ್ಕೊಂಡು ನೀವು ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಬುಕ್ ಹಿಡ್ಕೋಬೇಕು. ನಿಮಗೆ ಮೆಮೊರಿ ಪವರ್ ತುಂಬಾ ಸ್ವಲ್ಪ ಲೋ ಇದ್ರೆ ಪುಸ್ತಕಗಳನ್ನ ಓದ್ತಾ ಓದ್ತಾ ನಿಮ್ಮನ್ನ ನೀವು ನೋಡ್ಕೋಬೇಕು. ನಿಮ್ಮ ಬಾಯಿಂದನೇ ಪದಗಳು ಬಂದಾಗ, ನಿಮ್ಮ ಕಿವಿಗೆ ಹೋದಾಗ ಅದು ಮೆಮೊರಿನಲ್ಲಿ ಸ್ಟೋರ್ ಆಗುತ್ತೆ. ಎಕ್ಸಾಮ್ ಬರೆಯೋದಕ್ಕೆ ನಿಮಗೆ ತುಂಬಾ ಈಸಿ ಆಗುತ್ತೆ. ಇದನ್ನ ಪ್ರಾಕ್ಟೀಸ್ ಮಾಡಿ. ಇದೇ ತರ ಈ ಮಿರರ್ ಟೆಕ್ನಿಕ್ ನಿಮ್ಮ ಲೈಫಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ತಾ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ನೀವ್ ಏನ್ ಮ್ಯಾನಿಫೆಸ್ಟ್ ಮಾಡಬೇಕು ಅಂತಿದ್ದೀರಾ, ಏನ್ ಅಟ್ರಾಕ್ಟ್ ಮಾಡಬೇಕು ಅಂತಿದ್ದೀರಾ, ಅದೆಲ್ಲ ನಿಮಗೆ ಅಟ್ರಾಕ್ಟ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇದನ್ನ five to ten minutes daily practice ಮಾಡಿ. ನಿಮ್ಮ ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಏನಿದೆ ಅದು ಆಕ್ಟಿವ್ ಆಗುತ್ತೆ. ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ರಿಪ್ರೋಗ್ರಾಮಿಂಗ್ ಆಗುತ್ತೆ. ನಿಮ್ಮ ಒಂದು ಆಸೆ ಏನಿದೆ, ನಿಮ್ಮ ಡಿಸೈರ್ ಏನಿದೆ, ಅದು ಡಿಸೈರು, ಬಿಲೀಫು, ನಿಮ್ಮ ವೈಬ್ರೇಷನ್, ಫೀಲಿಂಗು ಎಲ್ಲ ಅಲೈನ್ಡ್ ಆಗ್ತಾ ಹೋಗುತ್ತೆ. ನೀವೇನ್ ಅನ್ಕೊಂಡಿದ್ದೀರಾ ಅದನ್ನ ಸಾಧಿಸೇ ಸಾಧಿಸ್ತೀರಾ. ಇದನ್ನ ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಮಾಡಿ ಹೇಳ್ತೀನಿ. ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ರಿಸಲ್ಟ್ ಸಿಕ್ಕ ಮೇಲೆ ನನಗೆ ಕಮೆಂಟ್ ಮಾಡಿ, ನೀವೇನ್ ಮ್ಯಾನಿಫೆಸ್ಟ್ ಮಾಡಿದ್ರಿ, ನಿಮಗೆ ಏನ್ ಅಟ್ರಾಕ್ಟ್ ಆಗ್ತದೆ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಬಾಯ್.